ಒಳಗೆ ಏನೇನಿದೆ ನೋಡೋಣ ಬನ್ನಿ. ತೂಗು ಸೇತುವೆ ದಾಟ್ಕೊಂಡು ಬರಬೇಕು. ನಾವೆಲ್ಲಿ ಹೋಗೋಣ ಫಸ್ಟ್?
ಹೋಗಿ ಮ್ಯಾಮ್, ಒಳಗಡೆ ಹೋಗಿ.
ಪ್ರಣಯ್, ಏನು ಗೊತ್ತಾ, ಆ್ಯಕ್ಚುಲಿ ನಮಗೆ ಓತಿಕೆ ಆಟ ಅಂದರೆ ತುಂಬ ಇಷ್ಟ.
ಅದು ಏನಾಗಿಲ್ಲ.
ಗೈಸ್, ಇದು ಇಗ್ವಾನ. ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಇವಾಗ ನೀವು ನೋಡ್ತಾ ಇರೋದು ಕಾವೇರಿ Nisargadhama. ಇದು ಇರೋದು Kodagu ಡಿಸ್ಟಿಕಲ್ಲಿ, ಕುಶಾಲನಗರ. ನನಗೆ Coorg ನ ಎಫರ್ಟ್ಲೆಸ್ಲಿ ಎಕ್ಸ್ಪ್ಲೋರ್ ಮಾಡೋದಕ್ಕೆ ಹೆಲ್ಪ್ ಮಾಡಿರೋದು ಈ ಬೈಕ್. ನೀವೇನಾದರೂ Coorg ಟ್ರಿಪ್ನ ಪ್ಲ್ಯಾನ್ ಮಾಡ್ತಾ ಇದ್ದರೆ ನಾನು ಹೈಲಿ ರೆಕಮೆಂಡ್ ಮಾಡೋದು ಝೂಮ್ ಬೈಕ್ ರೆಂಟಲ್ಸ್ ಕುಶಾಲನಗರ್. ಇವ್ರ ಸರ್ವಿಸ್ ಕೂಡ ರಿಯಲಿ ಗುಡ್. ಕಾವೇರಿ Nisargadhama ಕ್ಕೆ Coorg ಲ್ಲಿ ಒಳಗೆ ಏನೇನಿದೆ ನೋಡೋಣ ಬನ್ನಿ. ಸ್ಟಾರ್ಟಿಂಗ್ ಅಲ್ಲಿ ಬ್ಯೂಟಿಫುಲ್ ಆಗಿರೋ ತೂಗು ಸೇತುವೆ ದಾಟ್ಕೊಂಡು ಬರಬೇಕು. ಇದೆ ಕೆಳಗಡೆನೆ ಬೋಟಿಂಗ್ನು ಟ್ರೈ ಮಾಡ್ಬೋದು. ಬೋಟಿಂಗ್. ನಾನು ಡೋರ ಥರ ಕನ್ಫ್ಯೂಸ್ ಆಗಿದ್ದೀನಿ. ಇಲ್ಲಿ ಎಷ್ಟೊಂದು ದಾರಿಗಳಿದೆ, ಯಾವ್ದ್ರಲ್ಲಿ ಹೋಗ್ಬೇಕು? ಇಲ್ಲಿ ನೋಡಿ ಏನಿದೆ ಅಂದರೆ ಜಿಪ್ಲೈನ್ ಇದೆ, ಇಲ್ಲೊಂದು ರೋಪ್ ಆಕ್ಟಿವಿಟಿ ಇದೆ, ಮತ್ತೆ ಡೀರ್ ಪಾರ್ಕ್ ಇದೆ. ನಾವೆಲ್ಲಿ ಹೋಗೋಣ ಫಸ್ಟ್? ಇಲ್ಲಿಗೆ ಹೋಗೋಣ. ಫಸ್ಟ್ ನಾವು ಡೀರ್ ಪಾರ್ಕ್ ಹೋಗೋಣ. ವಾವ್, ಎಷ್ಟು ಚೆನ್ನಾಗಿದೆ. ಎಲ್ಲ ಕಡೆ ಬ್ಯಾಂಬೂಸ್ ಇದೆ. ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ನಾನಂತೂ ಹುಲಿ ಅಂತ ನಿಮ್ಗೆ ಆಲ್ರೆಡಿ ಗೊತ್ತು. ಇನ್ನೊಂದು ಹುಲಿ ತೋರಿಸ್ಲಾ ನೋಡಿ. ಇಲ್ಲಿ ಒಂದು ಮರದ ಮನೆ ಇದೆ. ಮರದ ಮನೆ ಅಲ್ಲ, ವ್ಯೂ ಪಾಯಿಂಟ್ ಅದು. ಇಷ್ಟೇ ಅಲ್ಲಿದೆ. ಮತ್ತೆ ನಾನು ರೋಡಲ್ಲೇ ಹೋಗ್ತಾ ಇಲ್ಲ, ನಾನು ಫುಲ್ ಕಾಡಲ್ಲೇ ಹೋಗ್ತೀನಿ. ಹೀಗೆ ಕಾಡಲ್ಲಿ ಹೋಗ್ತಾ ಇದ್ದೀನಿ. ಡಿನ್ನರ್ ಟೇಬಲ್ ಇದೆ, ಬಟ್ ಊಟಕ್ಕೆ ಏನೂ ಇಲ್ಲ.
ನಾವೀಗ ಮಕಾವ್ ನೋಡಕ್ ಹೋಗ್ತಾ ಇದೀವಿ. ಏನ್ ಗೊತ್ತಾ, ಆಕ್ಚುಲಿ ನಂಗೆ ಕೋತಿಕೆ ಆಟ ಅಂದ್ರೆ ತುಂಬಾ ಇಷ್ಟ. ನಮ್ಗೆ ಬಾಲ ಎಲ್ಲ ನೋಡಿ ಹೆದರಿಕೆ ಆಗ್ತಿದೆ. ಅಮ್ಮ ತಗೊಳ್ಳಿ, ಸಾಕು ತಗೊಳ್ಳಿ. ಆಗ್ತಿಲ್ಲ. ಗೈಸ್, ಇದು ಇಗ್ವಾನ ಎತ್ಕೊಳ್ಳಿ ಅಂತ ಹೇಳ್ತಿದೀನಿ, ಯಾರು ಎತ್ಕೋತಿಲ್ಲ. Okay okay.
ಈ ಜಾಗದಲ್ಲಿ ಏನಾಗಲ್ಲ ಇಲ್ಲಿ ಇಂಥ ಜಾಗದಲ್ಲಿ ಏನಾಗ್ತಿಲ್ಲ ಅದು.
ತೋರ್ಸು. ಹಾ, ನಾವು ಇದನ್ನೆಲ್ಲ ನೋಡ್ತಿರೋದು.
ಹೋಗಿ ಮ್ಯಾಮ್, ಹೌದು.
ವೆಯ್ಟ್ ಆಗ್ತದೆ, ಬಿದೋಗ್ತಿದೆ ಅನ್ಸ್ತದೆ. ಇದು ಹುಡುಗನ ಹುಡುಗಿನ?
ಇಲ್ಲ ಮ್ಯಾಮ್.
ಮೇಲ್. ಯಾಕೆ ಮಾತಾಡಲ್ಲ? ನಾನು ನೋಡಿ ನಿನಗೆ ಭಯ ಆಗಿದೆಯಾ? ಇಲ್ಲ ನಿಮ್ಗೇನೆ ಭಯ ಆಗಿದೆ? ಓಕೆ, ತಗೊಳ್ಳಿ.
ಓಕೆ ಮ್ಯಾಮ್.
ಕೈ ಮೇಲೆ ಕುತ್ಕೊಂಡಾಗ ಅದು ಕಾಲು ಉರಿಯುತ್ತೆ. ಅದು ಆಗಿದೆ ಅಲ್ಲ, ಮಸ್ತಾಗಿದೆ ಕಲರ್. ನನ್ ಕಲರೇ ನೋಡಿಲ್ಲ.
ಸಣ್ಣ ಕಣ್ಣೀರು, ಸಣ್ಣ ಕಣ್ಣೀರು.
ಸನ್ ಕನ್ಯೂರ್, ಸನ್ ಕನ್ಯೂರ್. ಗಾಯ್ಸ್, ನಿಮ್ಗೊಂದು ಸ್ಪೆಷಲ್ ಅತಿಥಿ ತೋರಿಸ್ತೀನಿ ಬನ್ನಿ. ಬಂದ್ರು, ಬರ್ತಾ ಇದಾರೆ.
ಇಲ್ಲಿ
ಆಸ್ಟ್ರಿಚ್ ಇದೇ ನಮ್ಮ ಅತಿಥಿ. ತುಂಬಾ ಹಶುವಾಗಿದೆ, ನಾನು ಅದಕ್ಕೆ ಊಟ ಕೊಡ್ತಾ ಇದ್ದೀನಿ, ಊಟ ತಿಂತಾ ಇದ್ದೀನಿ. ತುಂಬಾ ಹಶುವಾಗಿದೆ. ಅಂದ್ರೆ ಏ ಕಲರ್ ಕಲರ್ ಇದೆ ಅಲ್ಲಿ ನೋಡು. ನಾ ಇಲ್ಲೇ ಇರ್ತೀನಿ, ಬರಲ್ಲ. ಅಲ್ಲಿ ನೋಡಿ ಕೆಳಗೆ ಕ್ಯೂಟಿಸ್ ನಾನು ಸೇರ್ಸಿ. ನಾವಿವಾಗ ಜಿಂಕೆ ನೋಡಕ್ ಹೋಗ್ತಾ ಇದ್ದೀವಿ, ಬನ್ನಿ.
ಇದನ್ನ ತಗೊಂಡಿದ್ದೀನಿ. ನೀವು ಬಂದರೆ ಚಾಕ್ಲೇಟ್ಸ್ ಬೇಕಂದರೆ ಕಾವೇರಿ Nisargadhama ದಲ್ಲಿ ಸಿಗುತ್ತೆ, ಅಲ್ಲೇ ತಗೊಳ್ಳಿ ಆಯಿತಾ. ಬಾಕ್ಸ್ 200 ರುಪೀಸ್ ಅಂತೆ, ಬಂದು ತಗೊಳ್ಳಿ ಎಲ್ಲರೂ. ಹೋಮ್ ಮೇಡ್ ಚಾಕ್ಲೇಟ್ಸ್ ಬೇಕಂದರೆ Coorg ಲ್ಲಿ ಸಿಗುತ್ತೆ, ಇಲ್ಲಿ.